ಫ್ರೆಂಡ್ಸ್, ಇದು ಮರಿ ಹತ್ತು ಸಾವಿರ ಇನ್ನೂರಿಗೆ ವ್ಯಾಪಾರ ಆಗಿದೆ ನೋಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಇವರು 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 ಹತ್ತು ಸಾವಿರ ಇನ್ನೂರು, ದಸ್ ಸಾವಿರ ದೋಸು ಮೇ ಸೇಲ್ ಆದ್ರು. ಮರಿ ಗಿರಿ ಭಾಳ ಚೆನ್ನಾಗಿದೆ, ಮರಿ ಭಾಳ ಚೆನ್ನಾಗಿದೆ. ಅಚ್ಚಾ ಜಾತ್ರೆ ದಸ್ ಸಾವಿರ ದೋಸುಗೂ ಸೇಲ್ ಆದ್ರು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದು ನೋಡ್ರಿ. ಇವತ್ತು ರಾಣೆಬೆನ್ನೂರು ಮಾರ್ಕೆಟ್ ಫುಲ್ ರಶ್ ಐತಿ ಇವತ್ತು. ನೋಡೋಣ, ಇವತ್ತು ವಿಡಿಯೋ ಆದ್ರೆ ದೊಡ್ಡದು ಮಾಡ್ತೀನಿ. ಇದೊಂದು ಮರಿ ತಂದ ನೋಡ್ರಿ, ಒಂದೇ ಒಂದು ಬಿಲ್ಕಾಳ ಇದೆ ಮರಿ, ಭಾರಿ ಚೆನ್ನಾಗಿದೆ ನೋಡ್ರಿ. ಹತ್ತುವರೆಗೆ ತೊಗೊಂಡ ನೋಡ್ರಿ, ಸಾಡೆ ದಸ್ ಮೇಲೆ ಅದಾಗು ಹತ್ತುವರೆಗೆ. ಯಾವ ಊರು ನಿಮ್ದು? ಭದ್ರಾವತಿಯಿಂದ ಬಂದ ನೋಡ್ರಿ, ಭಾರಿ ಚೆನ್ನಾಗಿದೆ ಮರಿ, ಡಬಲ್ ಬೋನ್ ಇಂದ ಗಟ್ಟಿ ಐತಿ ಮರಿ. ಬರ್ರಿ ನಾಗೆ, ಅದು ಎಷ್ಟು ರೇಟ್ ಅದು ಬಲ್ಲ?
ಏಣ ವ್ಯಾಪಾರ ಆದ್ರೆ ಹದಿನಾರುವರೆ ಹೇಳ್ತಾನೆ, ಕೊಡೋದ್ರ ಹದಿನಾಲ್ಕೂವರೆ ಕೊಡ್ತಾನೆ.
ಹಾಂ ಹಾಂ ಹದಿನಾಲ್ಕು ರೀ ಫೈನಲ್. ಹದಿನಾರು ರೀ, ಸಾಡೆ ಸೋಲ ಬೋಲ್ರಿ, ಹದಿನಾಲ್ಕು ಸಾಡೆ ಚೌದ ಫೈನಲ್ ದೇತಂದ್ ಬೋಲ್ರಿ. ಅಚ್ಚಾ ಅಚ್ಚಾ ಚೆನ್ನಾಗಿದೆ ನೋಡ್ರಿ ಮರಿ, ಹದಿನಾಲ್ಕು ರೀ ಕೊಡ್ತಾರ ನೋಡ್ರಿ, ಭಾರಿ ಚೆನ್ನಾಗಿದೆ. ನೋಡಮ್ ಕಡಿಗೆ ಎಲ್ಲ ಹೊಡಿಬೇಡ, ಎಲ್ಲ ಕೊಂಬ್ಕಿತಾವ ನೋಡ್ರಿ ಎಲ್ಲ. ಇವೆಲ್ಲ ಹನ್ನೊಂದು ಹನ್ನೆರಡು ಹದಿಮೂರು ಹದಿಮೂರು ರೀ. ये बारह तेरह हजार चौदह हजार तक है उसमें सिंग निकाले बच्चे. ಸಿದ್ದಣ್ಣಾಥ್ ಬರ್ತಡೇ ಐತೆ ನೋಡ್ರಿ ಇವತ್ತು, ಸಿದ್ದಣ್ಣಾಥ್ ಬರ್ತಡೇ ಐತಿ ಇವತ್ತು. ಯೂಟ್ಯೂಬ್ ಬಸ್ಯ
ಕೇಳಿ ಕೇಳಿ ಅಲ್ಲ ಅವನು ಐದೂರು ಏಳು.
ಹಾ
ಬೆಳಗಾವಿ ಬಂದತ್ ನೋಡ.
ತಗೊಂಡ್ ಆಯ್ತು ಆಗ್ಲೇ, ಹಳೇದಾಯ್ತು ಅದು. ತಗೊಂಡಾಗ್ಲೇ ಗಾಡಿ ಹಾಕ್ದೆ. ಏಯ್ ರಾತ್ರಿ ಕೂತ್ಕೊಂಡು ನೋಡ್ತೀನಿ ಒಬ್ನೇ ಫ್ರೀ, ಯಾವ್ರ ಮರಿ ಮಿಸ್ ಮಾಡೀನಿ ನಾನು ಒಳ್ಳೆ ಮರಿ ಅಂತ, ಇದು ತಗೋಬೋದಿತ್ತಲ್ಲ ಅಂತ ಯಜಮಾನ್ರಿಗೆ ಹೇಳಪ್ಪ ಯೂಟ್ಯೂಬ್ ಅಂತ. ಏ ಫೋಟೋ ಹೊಡ್ಕೊಂಡು ಏನ್ ಮಾಡ್ತೀಯ ನಾನು? ಎಲ್ಲಿದೆ ನೋಡ್ರಿ ದೊಡ್ಡ ಸೈಜ್ ಮರಿ ಹೆಂಗಿದಾವ.
ಇದಕ್ಕೆ ಅನ್ನೋದು ದೊಡ್ಡ ಸೈಜ್ ಮರಿ ಅಂತ ಇಲ್ಲ ಐತೆ ನೋಡ್ರಿ. ಈ ಮರಿಗೆ ಇಂಥ ಮರಿ ಇಂಥ ಮರಿ ಮೀಡಿಯಂ ಸೈಜ್ ಎಲ್ಲ ಹಾಕಿ ಗ್ರೂಪ್ ಒಳಗೆ ಇಂಥ ಮರಿ ದೊಡ್ಡ ಸೈಜ್ ಅಣ್ಣ ಅಂತಾರೆ. ಆಕ್ಚುಲಿ ಇದು ದೊಡ್ಡ ಸೈಜ್. ಎಲ್ಲಿ ನೋಡ್ರಿ, ಇಪ್ಪತ್ತೈದು ಕೆಜಿ ಮೇಲೆ ಜಿಂದ ತೂಕ, ಜಿಂದ ಇಡೀ ತೂಕ ಐತಲ್ಲ, ಇಪ್ಪತ್ತೈದು ಕೆಜಿ ಮೇಲೆ ಬರೋದು ಇದು ದೊಡ್ಡ ಸೈಜ್. ಇಂಥದ್ದು ಐತೆ ನೋಡ್ರಿ, ಇಂಥ ಹಿಂಗಿರ್ಬೇಕು. ए बड़ा साइज ऐसे सब बकरे मीडियम साइज के, ये सब भी डबल बोन के है मगर मीडियम साइज में है। ये है ना बड़ा साइज का बच्चा है, ये सब हंड्रेड किलो पार करने के बच्चे हैं।
ಹದಿನಾರು ಸಾವಿರಕ್ಕೆ ಹತ್ತು ಮಂದಿ ಅದ್ರ.
ಹದಿನಾರು ಸಾವಿರ ರೂಪಾಯಿ.
ಹದಿನಾಲ್ಕು ಸಾವಿರ ಕೊಡು ಹಿಡ್ಕ. ಏ ನಡಿ, ಹದಿನಾರು ಸಾವಿರಕ್ಕೆ ಇಪ್ಪತ್ತು ಮಂದಿ ಅದ್ರ. ಕೇಳದ್ ಬೇಡ. ನಿನ್ ನೆನಸ್ತಾರ ಅವ್ರ. ಎಲ್ಲಾರು ನೆನಸ್ತಾರ. ಹದಿನಾರು ಸಾವಿರ ಕೊಡು. ಒಯ್ ಹದಿನಾಲ್ಕೂವರೆ ಕೊಡು, ಹದಿನೇಳುವರೆ ಕೊಟ್ಟು ಹೋಯ್ತಿ. ನಿಲ್ಬೇಕಲ್ಲಪ್ಪ. ನಿಲ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ಅಯ್ಯಯ್ಯೋ, ಓಡ್ ಓಡ್ ಓಡು.
ನೋಡ್ರಿ
ತಡಿ ತಡಿ. ಹಿಡ್ಕ, ಯಾವ ಹಿಡ್ಕ, ಹಿಡ್ಕ ಹಿಡ್ಕ ಹಿಡ್ಕ. ಏ ಮರಿ ಹೋಗ್ತಾನೆ ಅಲ್ಲಿ. ಅಯ್ಯೋ ಅಯ್ಯೋ, ನಡಿ. ನಾನಾ ದೂರ ಅನ್ಬೇಡ, ನಿನಗೆಂತ ದೂರ ಜಗ್ ಮಂದಿ ಬರ್ತಾರ ನನ್ ಬೈಯ. ಹ್ಮ್.
ಇದು ನೋಡ್ರಿ ಹೆಂಗೈತೆ ಮರಿ. ಈ ಮರಿ ನೋಡ್ರಿ ಹೆಂಗೈತೆ. ये बच्चा दो कैसा है, जात गीत में अच्छा बच्चा. ನೀವು ಎಷ್ಟು ಕೇಳಿರಿ?
ಈಡ್ ಇದು ಇಲ್ಲ ತಗ ಮರಿ.
ಆರೂರಿಗೆ ಆರೂರಿಗೆ ಯಾರು ಕೊಡಲ್ಲ ರೀ, ಎಂಟು ಸಾವಿರ ಕೊಡಲ್ಲ ಅವ್ರು.
ಯಾಕಂದೆ? ಎಲ್ ಮಟ ಬಂದ್ರ ತಗೋಬೋದು.
ಎಂಟು ಕೇಳಿ ನೋಡ್ರಿ, ಎಂಟು ಮಟ ಕೊಡಲ್ಲ ಅಷ್ಟಿಗೆ, ಎಂಟು ಕೊಡಲ್ಲ, ಅಷ್ಟು ಕೊಡಲ್ಲ ಬಿಡ್ರಿ ಯಜಮಾನ್ರಿ, ಕೇಳ್ಬೇಡ್ರಿ ಸುಮ್ಮನೆ ಕೊಡಲ್ಲ. ಈಗ ಮರಿ ಇದಾವು ಅಲ್ಲೇ ನೋಡ್ರಿ, ಲಾಸ್ಟಿಗೆ ಸಣ್ಣವು ಅವು ಎರಡು ತಂದ್ರೆ ಕಡಿಮೆ ರೇಟ್ ಆಗ್ತಾವು.
ಹ್ಮ್.
ಇವು ಗಟ್ಟಿ ಮರಿ ಇವು.
ಅದು ತುಂಡ ಐತಲ್ಲ, ಇದು ಒಂದ್ ಐತಿ. ಹಾ, ಇದ ದೂಸರದ ತುಂಡ ಐತಿ, ತುಂಡ ಐತೆ.
ಒಂದ್ ಒಂದ್ ಐತೆ ಇಲ್ಲ ನೋಡಿಲ್ಲ. ಹಾ ಶಿವರಾಜ, ಏ ಶಿವರಾಜ್, ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ ಕ್ಯಾಮ್ರಾ ಹೋಗ್ತಿಲ್ಲ ಇಲ್ಲಿ, ಅದಕ್ಕೆ ಕ್ಯಾಮ್ರಾ ಹೋಗ್ತಿಲ್ಲ ನೋಡಿ ಇಲ್ಲಿ.
ಆತ ಇದೊಂದ್ ಎಲ್ಲ ಟಿವಿ ಸುಟ್ಟೋಗಿಂದ ಕಿನ್ನ ತುಣ್ಣ ಐತಿ.
ಹೌದಾ?
ಅಲ್ಲ, ಎಲ್ಲ ಟಿವಿ ಸುಟ್ಟೋಗಿಂದ ಕಿನ್ನೆ ತಗೊಂಡ್.
ಸ್ವಲ್ಪ ಅವನ ಚಾತಿ ಮಾಡ ಹೆಂಗಾರ ಯಾಕಾಗ ಚಾತಿ ಕಮ್ಮಿ ಅದಾನ. ನಾಲ್ಕು ಮರಿ ಒಯ್ ಹೋಗ ಕೊಡ್ಲೆ ತೆಗದ.
ಅದೊಂದು ಚೆನ್ನಾಗಿ ನೋಡ್ರಿ, ಇದು ಮರಿ ಚೆನ್ನಾಗಿ ನೋಡ್ರಿ, ಇದೊಂದು
ಸುಮ್ಮನೆ ಅಡ್ಡಾಡ್ಬಾರ್ದು ಹೋಗ. ಸೊ ನಿನ್ ನಿನ್ನೆ ಹೇಳಿ ನಾನು ಸುಮ್ಮನೆ ಖರ್ಚು ಅಡ್ಡಾಡ್ತೀನಿ ನೀನು.
ಈ ಮರಿ ಒಂದು ಚೆನ್ನಾಗಿ ನೋಡ್ರಿ.
ಬಂತ
ಯಾರ ಮಂಜಣ್ಣ ಅವು ನಿಮ್ಮವು?
ಬ್ಯಾಡ ತಮ್ಮ.
ಎಷ್ಟಾಗೈತ್ ಮರಿ ಅದು? ಭಾರಿ ಐತ್ ನೋಡ್ ಮಂಜಣ್ಣ. ಎಷ್ಟದ? ಇಪ್ಪತ್ತೊಂದೂರಿ. ಗಡ್ಡಿ ಭಾರಿ ಚೆನ್ನಾಗಿ ನೋಡ್ರಿ, ಇಪ್ಪತ್ತೊಂದೂರಿ. ಇಲ್ಲಿ ನೋಡ್ರಿ, ಇಲ್ಲಿ ಟ್ರೂ ಸಂಗೊಳ್ಳಿ ರಾಯಣ್ಣ ಫ್ಯಾನ್ಸ್ ಇವರೆಲ್ಲ. ಮಾಮೂಲಿ ಎಲ್ಲ ಈ ಟೈಪ್ ಹ್ಯಾಂಡಿಗೆ ಹಾಕೋಬೇಕಂತ ಹೇಳಕ್ಕೂ ಈ ಟೈಪ್ ಹಾಕ್ಸೋಣಕ್ಕೂ ಭಾಳ ಇದೆ. ಆ ಟೈಪ್ ಇದು ಹಾಕ್ಸಂದ್ರೆ ನೋವು ಆಗ್ತೈತಲ್ಲ ಅಣ್ಣ ಅದು? ಹಾ, ನೋವಾಗಲ್ಲ? ಮರ್ತ್ಕೋ ದರ್ದ್ ನೇವತ ಅಂತೀರಾ ಏನಂತ ಅದು? ಹಿಂದಿಯೊಳಗೆ ಡೈಲಾಗ್ ಇದೆ ಒಂದು. ಈ ಮರಿ ಒಳ್ಳೆ ರ್ಯಾಶ್ ಐತೆ ನೋಡ್ರಿ ಇದು. ಆಗೈತಲ್ಲ. ये बच्चा अच्छा है, अच्छे हालात में है, बहुत गुस्से वाला बच्चा, अच्छा है बच्चा। वेट में एक फिफ्टी फाइव तक आ जाता, मगर बच्चा अच्छा है। हाँ, ಒಂದು ಲೈವ್ ವೇಟ್ ಒಂದು ಐವತ್ತೈದು ಕೆಜಿ ಮಟ್ಟ ಬರ್ತೈತಿ. ಮರಿ ಚೆನ್ನಾಗೈತೆ ನೋಡ್ರಿ. ಒಮ್ಮೆ ಗಡ್ಡಿ ಭಾರಿ ಚೆನ್ನಾಗಿದಾವ. ಅಗೋ ಹೌದಾ? ನಾಗಣ ಕಂಬಳಿ. ಎಷ್ಟು ವ್ಯಾಪಾರ ಇದೆ? ಮೂವತ್ತಾರು ಸಾವಿರ ರೂಪಾಯಿ. ಇದು ಆರಲ್ಲಿ ನೋಡ್ರಿ, ಆರಲ್ಲಿ ಈಗ ಹಾಕೈತಿ. ಮರಿ ಚೆನ್ನಾಗೈತಿ. ಇದು ರೇಟ್ ಮೂವತ್ನಾಲ್ಕು.
ಮೂವತ್ನಾಲ್ಕು ಹೇಳಿದ್ರು ಅಣ್ಣ.
ಎರಡಲ್ಲ. ಹ್ಞೂ, ಎರಡಲ್ಲ. ಇಪ್ಪತ್ನಾಲ್ಕೂವರೆ, twenty four thousand five hundred. ದೋ ದಾತ್ಕ forty eight K G live weight. ಆರಾಮ? ಹಾಂ, ಆರಾಮ್. वालेकुम अस्सलाम. क्या यजमान? अल्लाह का बदला. क्या रेट है? ಇಪ್ಪತ್ತಾರು ಸಾವಿರ ನೋಡ್ರಿ. ಮೂವತ್ತಾರು, ಸಾರಿ, ಮೂವತ್ತಾರು ಸಾವಿರ ರೂಪಾಯಿ. ಚೆನ್ನಾಗಿ ಸೈಜ್. ಎರಡಲ್ಲ, दो दांत का है, ತರ್ಟಿ ಸಿಕ್ಸ್ ತೌಸಂಡ್ बता रहे देखो. अच्छा हाइट ಗಿಡ अच्छा.
ಎರಡಲ್ಲು ಎರಡಲ್ ಅದ್ರೊಳಗೆ ಏನು ಸುಳ್ಳು ಹೇಳೋದೈತ್ರಿ? ರೇಟ್ ಒಂದು
ಎಲ್ಲ ಕಡೆ ಅಡ್ಡಾಡ್ತಾವ.
ಹ್ಞೂ ರೇಟ್ ಅಣ್ಣ, ರೇಟ್
ಎರಡಲ್ಲ ಐತಣ, ಮೂವತ್ತೈದು ಹೇಳಿದೆ.
ಆಯ್ತು, ಆರಾಮಾಯ್ತು ಮರಿ, ಸೈಜ್ ಚೆನ್ನಾಗೈತೆ.
ಅಲ್ಲ, ವ್ಯಾಪಾರದಲ್ಲ, ಅವ್ರು ಅಲ್ಲ ಅನುಮಾನ ಮಾಡಕತ್ತಿದ್ರು.
ಓ ಏ ಇಲ್ಲ ಇಲ್ಲ, ಸೈಜ್ ಲೆಂತ್ ಭಾಳ ಚೆನ್ನಾಗೈತೆ. ಎಷ್ಟಣ್ಣ ರೇಟ್ ಇದೆ? ರೇಟ್ ಎಷ್ಟಣ್ಣ? ನಲ್ವತ್ನಾಲ್ಕು. ಆರಲ್ಲ, ನಾಲ್ಕಲ್ಲ, ನಾಲ್ಕಲ್ಲ, ನಲ್ವತ್ನಾಲ್ಕು. ಫಾರ್ಟಿ ಫೋರ್ ತೌಸಂಡ್ ಬರ್ತಾರೆ ಇದಕ್ಕೂ. ಚಾರ್ ದಾತ್. ಆರಾಮ್ ನೋಡ್ರಿ.
Nature lover ಪಾಟ್ಲ ಅಂತೇಳಿ.
ಹಾಂ ರೀ, ಆರಾಮಿದ್ರಿ. ಯಾವ ಊರ್ರಿ?
ನಮ್ದು ಅತ್ತಿಗಿರಿ, ಶಿಗ್ಗಾಂವ್ ತಾಲೂಕು ಅತ್ತಿಗಿರಿ.
ಸಿಗ್ಗಾಂವ್. ಸಿಗ್ಗಾಂವ್ ಬಂದಾರ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್. ಏನ್ ತಗೊಂಡ್ ಬಂದಿರಿ?
ನೋಡಕ್ ಬಂದ್ವಿ, ಮರಿ ನೋಡಕ್ ಬಂದ್ವಿ.
ಓಕೆ, ಹಬ್ಬಕ್ಕ
ಇಲ್ಲ, ಹಬ್ಬಕ್ಕಂತಲ್ಲ, ನಾವು ಹಂಗೆ ಕ್ರೇಜ್.
ಕ್ರೇಜ್, ಕುರಿ ಕ್ರೇಜ್.
ಹಾ, ಸುಮ್ಮನೆ ಕ್ರೇಜ್.
ಓಕೆ,
ಅಡ್ಡಿ ಇಲ್ಲ, ನಿಮ್ಮ ವಯಸ್ಸಿಗೆ ಚಾನಲ್ ಭಾರಿ ಚಂದ ಐತಿ, ಅಡ್ಡಿ ಇಲ್ಲ. ನಮ್ಗೆ ಭಾಳ ಖುಷಿ ಆತ. ಏನೋ ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ರೆ ಭಾಳ ಇನ್ನೂ ಖುಷಿ ಆಕತಿ.
ಯಾರು?
ಮರಿ ಮಾಲಕರು ನಿಮ್ದಲ್ಲ, ಮರಿ ಕೊಡ್ತಾ ಇರ್ತಾರಲ್ಲ, ವ್ಯಾಪಾರ ಆಗಿರಂಗಿಲ್ಲ, ಕಾಂಟ್ಯಾಕ್ಟ್ ಮುಖಾಂತರ ಕೇಳ್ಬೋದು ಅನ್ನೋದು.
ನಂದು ನಂದು ಹ್ಮ್ ಕೊಡ್ತಾರ್ರಿ. ಅದ್ರೊಳಗೆ ಒಂದ್ಸಲಿ ಫ್ರಾಡ್ ಆಗಿತ್ತು ಹಂಗೆ. ಹೌದು ಹೌದು, ಕೇಳ್ಬೋದು, ಫ್ರಾಡ್ ಆಗ್ತಾವ ಅದ್ರೊಳಗೆ.
ಹಾ ಹಾ
ಈಗ ಏನಾಗ್ತಿದೆ, ನನ್ನ ಚಾನಲ್ ಮೇಲೆ ಮತ್ತೆ ಅದು ಬ್ಯಾಟ್ರಿ ಮಾರ್ಕ್ ಬೀಳಿದೆ.
ಹಾ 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 ಹಾ
ಎಕ್ಸಾಂಪಲ್, ಇವ್ರು ಪರಿಚಯ ಇಲ್ಲ ಅಂತ ಹೇಳ್ಕೊಂಡ್ರೆ ಇವ್ರ ನಂಬರ್ ಹೋಗಿ ಹೇಳೋದ್ರೆ ನೀವೇನ್ ಮಾಡ್ತೀರಿ, ದುಡ್ಡು ಗಿಡ ಹಾಕ್ಬಿಡ್ತೀರಿ ನೀವು.
ಹಾ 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 ಇಲ್ಲ ಇಲ್ಲ, ಅದಕ್ಕೆಲ್ಲ you are not response, ನೀವು ಜವಾಬ್ದಾರಲ್ಲ.
ಈಗ ನಾಳೆ ಸಹ ಏ ನೀವು ಟಿ ಒಳಗೆ ತೋರಿಸಿದ್ದಣ್ಣ. hmm ಹಾ, ನಾ ರೆಸ್ಪಾನ್ಸ್ ಆಗಲ್ಲ ಅದಕ್ಕೆ.
ಅವ್ರ ಬಲ ಅವ್ರ ಬಲ, ಬಟ್ ಅಂತ ತಿಳ್ಕೊಂಡು ಎಲ್ಲರೂ ವಿಚಾರ ಮಾಡಿ ಕಾಲ್ ಮಾಡ್ಬೇಕು.
ಹಾ, ಅದು ಏ
ಇದೊಂದು ಮಾಹಿತಿ, ಒಳ್ಳೆ ಮಾಹಿತಿ ಅನ್ನೋದು ಅರ್ಥ ಮಾಡ್ಕೋಬೇಕು.
ಹಾ ಅದು ಇದು ಯಾಕಂದ್ರೆ ನನ್ನ ಮೇಲೆ ಆಗ್ಲೇ ಆಲ್ರೆಡಿ ಆಗಿತ್ತು ಅದು. ಬೆಂಗಳೂರವ್ರು ಒಂದ್ಸಲಿ ಹಾಕಿದ್ರು ದುಡ್ಡು, ಮೂವತ್ತು ಸಾವಿರ ರೂಪಾಯಿ ಒಂದು ಮರಿ ತಂದಿದ್ರು ಅವ್ರು.
ಹಾ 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 ರೀ.
ಅದು ನಿಮ್ದು ಫೋನ್ ಪೇ ಇಲ್ಲ ಅಂತ ಹೇಳಿ ನಿಮ್ ದೋಸ್ತಿ ಹಾಕ್ಸಿರಿ. ನಿಮ್ ದೋಸ್ತ ನೀವ್ ಆಯ್ತಲ್ಲ, ನಿಮ್ ದೋಸ್ತಿಗೆ ಐದು ಸಾವಿರ ಕೊಡೈತಲ್ಲ, ಅವ್ನು ಕಟ್ ಮಾಡ್ಕೊಂಡು ಇಪ್ಪತ್ತೈದು ಕೊಟ್ಟಾನ.
ಅಲ್ಲ, ಅವರವರೇ ಮಾಡ್ಕೊಳ್ಳೋ ತಪ್ಪು.
ಹಾ, ಅವ್ರವ್ರ ಅಡ್ಜಸ್ಟ್ಮೆಂಟ್ ಒಳಗೆ ನನಗೆ ಮಧ್ಯೆ ಇದು ಮಾಡೋದು.
ನೀವು ಅಲ್ಲ, you are not response.
ಅವಾಗಿನ ನಂಬರ್ ಕೊಡೋದೇ ಬಿಟ್ಬಿಟ್ಟೆ ನಾನು.
ಒಂದ ಈಗೇನು ಸಾಮಾಜಿಕ ಮಾಧ್ಯಮ ಐತಲ್ಲ, ನೀವು ಜವಾಬ್ದಾರಲ್ಲ.
ಹೌದೌದು, ನಾ ಜವಾಬ್ದಾರ ಆಗಲ್ಲ ಅದು.
ಅದನ್ನ ನೋಡೋರೆಲ್ಲ ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಹೌದೌದು ಹೌದು
ಒಂದ್ ಮಾಹಿತಿ ಕೊಡಾಕತ್ತೀರಪ್ಪ, ಅದನ್ನ ಎಂಜಾಯ್ ಮಾಡ್ಬೇಕು, ನೋಡ್ಕೋಬೇಕಷ್ಟೇ.
ಹೌದು ಹೌದು, ಕರೆಕ್ಟ್. ಓ Okay, thank you sir, thank you thank you.
ಓಕೆ, ಬರೋಣ್ರಿ bus.
Video ಮಾಡ್ಕೊಂಡ್ಬರ್ತೀನಿ ನಾನು. ನಂಬರ್ ಕೊಡ್ದೆ ಸರ್ ಹೇಳಂಗೆ ನಂಬರ್ ಕೊಡ್ತಿದ್ದೆ, ಇಲ್ಲ ಅಂತಿಲ್ಲ. ಒಂದ್ಸಲಿ ಆ ಟೈಪ್ ಫ್ರಾಡ್ ಆಗೈತೆ, ಹಂಗಾಗಿ ಅದು ನಂಬರ್ ಕೊಡಕ್ಕೆ ಸ್ವಲ್ಪ ನಾನು ಹಿಂದೆ ಮುಂದೆ ಯಾಕೆ ಮಾಡ್ತೇನೆ ಇದೆ. ಕಮೆಂಟ್ ಒಳಗೆ ಮಾಡ್ತಾರಲ್ಲ ಅವ್ರು ಕೊಟ್ಟಿರ್ತೀನಿ. ಈಗ ಅವ್ರು ಅಂದಂಗೆ ಅವ್ರವ್ರ ಜವಾಬ್ದಾರಿ ನೋಡ್ರಿ. ಅದು ನಂಬರ್ ಕೊಟ್ಟಿರ್ತಾರಲ್ಲ ಅವ್ರು ಯಾರ ಇದ್ರೆ ತಗಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಅದು. ಯಾಕಂದ್ರೆ ತಗೊಳ್ಳಿ ಬಿಡ್ಲಿ ಮಾಮ ಬಾಧೆ ಬೀಳ್ತಾವ ವಿಡಿಯೋಗಲ್ಲ. ಹ್ಮ್ ಅವ್ರ ನಂಬರ್ ಗಿಂಬರ್ ಕೊಟ್ರೆ ನಿಮ್ ಜವಾಬ್ದಾರಿ ಅದು. ತಗೊಳೋದು ಬಿಡೋದು ಕೊಟ್ಟಾರೆ ನನ್ ನಾ ರೆಸ್ಪಾನ್ಸಿಬಿಲಿಟಿ ಬರಲ್ಲ ಅದಕ್ಕೆ. ನಾ ರೆಸ್ಪಾನ್ಸಿಬಿಲಿಟಿ. ಏನ್ರಿ ಯಜಮಾನ್ರಿ, ಆರಾಮಿದಿರಿ? ಆರಾಮಿದಿರಿ?
ಆರಾಮ್.
ಮಿಸ್ಟರ್ ಪ್ರಶಾಂತ, ಭಾಳ ಸಾಮಾನು ಬಂದಿರಿ ಪ್ರಶಾಂತ. ಹ್ಮ್ ನಲವತ್ತೆಂಟು ಸಾವಿರ ರೂಪಾಯಿ ಜೋಡಿ.
ಆರಲ್ಲದು.
ನಾ ಹಂಗಾಗಿ ನಾನು ಯೂಟ್ಯೂಬ್ ಒಳಗೆ ಕೊಡಲ್ಲ, ಇನ್ಸ್ಟಾಗ್ರಾಮ್ ಒಳಗೆ ಕೊಡ್ತೀನಿ ನೋಡ್ರಿ. ಅದಕ್ಕೆ ನಾ ಹೇಳೋದು ನಿಮಗೆ ಇನ್ಸ್ಟಾಗ್ರಾಮ್ ಒಳಗೆ ಫಾಲೋ ಮಾಡ್ರಿ ಅಂತ, Nature lover Karnataka ಅಂತ ಅದ್ರೊಳಗೆ ಫಾಲೋ ಮಾಡ್ರಿ. ಅದ್ರೊಳಗೆ ಡೈರೆಕ್ಟ್ ನಂಬರ್ ಕೊಡ್ತೀನಿ. ಈಗ ನೋಡ್ರಿ, ಈಗ ಮರಿ ಚೆನ್ನಾಗೈತಾ? ಈಗ ನಿಮ್ಮ ಮರಿದ್ ಬೇಕಾದ್ರೆ ನಾನು ಇನ್ಸ್ಟಾಗ್ರಾಮ್ ಒಳಗೆ ಚಂದ್ರಣ್ಣ ನಂಬರ್ ಹಾಕಿರ್ತೀನಿ. ನೀವು ಚಂದ್ರನ ಬಿಟ್ಟು ನೀವು ಬಿಟ್ಟು, ಯಾಕಂದ್ರೆ ನಾನು ರೆಸ್ಪಾನ್ಸಿಬಿಲಿಟಿ ನಂಬರ್ ಕೊಟ್ಟಿರ್ತೀನಿ, ಅವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಅದು ಮರಿ ಚೆನ್ನಾಗಿದೆ ನೋಡ್ರಿ. ಈಗ ಹೇಳ್ಬೋದು ನಾನು ಡೈಲಿ ನೋಡಿದಿಲ್ಲ ಚಂದ್ರಣ್ಣ ಗ್ಯಾರಂಟಿ ಮನುಷ್ಯ. ಯಾಕಂದ್ರೆ ಮನುಷ್ಯ ಗ್ಯಾರಂಟಿನೇ ಎಂತ ಇವು ಎಕ್ಸಾಂಪಲ್ ಹೇಳಿ ಚಂದ್ರಣ್ಣ ಅಲ್ಲ, ಚಂದ್ರಣ್ಣ ಒಳ್ಳೆ ಮನುಷ್ಯನೇ. ಯಾಕಂದ್ರೆ ಇಂಥವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಈಗ ಬೇರೆ ಯಾರು ನನಗೆ ಪರಿಚಯ ಇರಲ್ಲ. ಈಗ ನೋಡ್ರಿ, ಇಂಥವ್ರು ಯಾರು ಸಿಗ್ತಾರ ಅಣ್ಣ ಮರಿ ಚೆನ್ನಾಗಿ ಕಂಡಿರ್ತೀನಿ ನಂಬರ್ ಕೊಡ್ರಣ ಅಂದ್ರೆ ಅವ್ರು ನನಗೆ ರೆಸ್ಪಾನ್ಸಿಬಿಲಿಟಿ ಇರಲ್ಲ. ಈಗ ಚಂದ್ರಣ್ಣ ಅಂದ್ರೆ ನಾನು ಹೇಳ್ಬೋದು.
ಅಣ್ಣ ಎಷ್ಟಲ್ರಿ ಇದು?
ಆರಲ್ರಿ ಅಣ್ಣ,
ಬರ್ರಿ ವ್ಯಾಪಾರ ಕೇಳ ಬರ್ರಿ ಜಾಫರಣ್ಣ.
ಏನ್ ಹೇಳಿದ್ರಿ ಅಣ್ಣ?
ನಲ್ವತ್ತೆಂಟು ಹೇಳಿದೀನಿ ಕೇಳ್ರಿ, ನಲ್ವತ್ತೈದು ಕೊಡ್ರಿ,
ಕೊಡದ್ರಿ ಅಣ್ಣ? ಮೂವತ್ತೈದು ಬಿಟ್ಟನ್ರಿ ಅಣ್ಣ. ಹಾ, ಮೂವತ್ತು ಸಾವಿರ ತಗೋರಿ ಅಣ್ಣ. ಹೆಂಗಾದ್ರೂ ಕೊಡ್ತೀರಿ ಅಣ್ಣ?
ನಲ್ವತ್ನಾಲ್ಕು ಕೊಡ್ರಿ
ಕೊಡೋದಲ್ರಿ ಅಣ್ಣ, ಅವೆಲ್ಲ ಯಾಕೆ ದುಡೇ ವ್ಯಾಪಾರ ಹೇಳ್ಬೇಕ್ರಿ, ಹಿಂಗ ಐತಿ ಹಿಂಗಿಲ್ಲ ಅಂತನ್ರಿ.
ಅಣ್ಣ. ಮರಿ ನೋಡ್ರಿ ಅಣ್ಣ, ತೂಕದ.
ಐತಿ
ಹಾ, ಮತ್ತೆ
ಚಂದ್ರಣ್ಣ ಅಲ್ಲಿ ಎಷ್ಟು? ಆರ ಆರಲ್ಲ ಫೋರ್ಟಿ ಫೈವ್.
ಆರಲ್ಲಣ್ಣ ಕೇಳಣ್ಣ.
ಮೂವತ್ತೊಂದ್ ಸಾವಿರ ಕೊಡೋಣ ಕೊಡ್ರಿ ಕೊಡೋಣ ಬೇಡ.
ಇಲ್ಲಣ್ಣ, ನಲ್ವತ್ತೆರಡು ಸಾವಿರ ಕೊಯ್ತಣ
ಅಣ್ಣ, ನಾವು ಹೋಗಿ ಮಾರ್ಕೋಬೇಕು.
ಚಂದ್ರಣ್ಣ ಅದು ಜಾಫರಣ್ಣದ ಹವಾ ನೋಡ್ರಿ ಅದು ಯೂಟ್ಯೂಬ್ ಒಳಗೆ.
ಮಾರ್ಕೋಬೇಕಂದು ಹೇಳಿದ್ದಣ್ಣ.
ಎಲ್ಲಿ ಮಾರ್ಕೊಂತೀವಿ
ಐವತ್ತು ಕೆ ಜಿ ತೂಕೈತಣ್ಣ ಅದು.
ಆಯ್ತಣ್ಣ? ಮಟನ್ ಸಾವಿರ ರೂಪಾಯಿ ಕೆಜಿ ನೀ ಹೇಳೋ ಲೆಕ್ಕ ಎಂಟ್ನೂರು ರೂಪಾಯಿ ಕೆಜಿ ಬಿತ್ತ.
ಹಾ, ಮತ್ತೆ ಏನು ತೀರ ಹ್ಞೂ ಕೇಳೋಣ ಹೆಂಗೆ ಹೋಯ್ತಿ?
ಅಲ್ಲಿ ಎಲ್ಲಿ ನಡೆಯಂಗಿಲ್ಲ ಅಣ್ಣ. ಹಾ, ಎರಡ್ ಸಾವಿರಕ್ಕೆ ನಡೀತೈತೆ,
ಇಲ್ಲಣ್ಣ, ಬರಲ್ಲ. ಸೀದಾ ನಲ್ವತ್ತಕ್ಕೆ ಹೋಯ್ತಣ್ಣ.
ಮೂರ್ ಸಾವಿರಕ್ಕೆ ನಡೀತೈತಣ್ಣ.
Forty thousand final
ಮೂವತ್ತ್ ಮೂರ್ ಅಣ್ಣ ಕೊಡೋಣ, ಕೊಡ್ಬೇಕ ಅಣ್ಣ.
ಇಲ್ಲ, ಬರಲ್ಲ. ಸೀದಾ ಇಲ್ಲಣ್ಣ, ಬರಲ್ಲ.
ಐನೂರು ಉಳಿದ್ರೆ ಮತ್ ನೀನ ಹಿಂಗ್ ಹಿಡ್ಕೊಂಡ್ ಐನೂರ್ ಕೊಡ್ತಾನ ಅಂದ್ರೆ ಹಿಂಗ ಕೊಡೋಣ ನಾವು.
ಅಲ್ಲಣ್ಣ, ನೀನು ಮಾರ್ಕೆನ ಪಾಪ, ನಾ ಏನಿಲ್ಲ ಅಂದೆ.
ಬರೀ ಐನೂರ್ ಹಿಂಗ್ ಹಿಡ್ಕೊಂಡ್ ಹಿಂಗ ಐನೂರ್ ಕೊಡ್ತಾನ ಅಂತಂದ್ರ ಹಿಂಗ
ಲೈವ್ ವ್ಯಾಪಾರ ನೋಡ್ರಿ ಅದು.
ಸೀದಾ ನಲ್ವತ್ತಕ್ಕೆ ಹೋಯ್ತಿ ಅಣ್ಣ.
ಕೊಡ್ತೇವೆ. ಮೂರ್ ಸಾವಿರಕ್ಕೆ ನಡೀತೈತೆ ಅಣ್ಣ.
ಇಲ್ಲಣ್ಣ, ಬರಲ್ಲ. ಮೂವತ್ಮೂರು
ಕೊಡೋಣ ಬೇಡ, ಕೊಡೋಣ ಮಾರ್ಕೋಬೇಕು.
ನೋಡ್ರಿ ಇವರು ವ್ಯಾಪಾರ ಜಾಫರಣ್ಣನು ಮಾರಾರ ಇಲ್ಲೇ ತಗೊಂತಾರ ನೋಡ್ರಿ.
ಬರಲ್ಲ.
ಹೌದಾ? ಮೂವತ್ಮೂರು ಕೇಳಾರ, ಇನ್ನು ಕೇಳತ್ತಾರ.
ಕೊಡೋಣ ದಲಾಲಿಲ್ಲ ಏನಿಲ್ಲ.
ಏ ಒಂದೊಂದೇ ಒಂದೊಂದೇ ಒಳ್ಳೆ ಮರಿ ತರ ಐತಿ ಒಂದೊಂದೇ ವಾರ. ನಿಂದೆ ಎಷ್ಟಲ್ಲ? ಎರಡಲ್ಲ? ರೇಟ್ ಇಪ್ಪತ್ತೆಂಟು. ಚೆನ್ನಾಗಿ ನೋಡ್ರಿ.
ಮೋಳಿ ಪರ್ಚಣ ನಿಮ್ದ ಇದು ಎಷ್ಟು ರೀ? ಕಟ್ವಾ
ಹಿಡ್ಕ ಹಿಡ್ಕೊಂಬರ್ರಿ ವ್ಯವಸ್ಥೆ ಹಾಕಿ ಏನೋ ಫೋನ್ ಟಾರ್ ಕೊಡ ಹೊತ್ತೆಲ್ಲ ಹೋದ ಮರಿ. ಏ ನಿನ್ ಹೊತ್ತ ಮರಿ ನಿನ್ ಕೈ ಕೇಳಿಲ್ಲ ಹೋಗಲ್ಲ, ಏನ ಯಾವಾಗ ಹೇಳಲ್ಲ. ಏನಾಗತ್ತೆ ನೀನು ಹಾಕ.
ಸಂತಣ ಅದ.
ನಾವೆಲ್ಲ ಮದ್ವೆ ಪದವಿ ಆಗ್ಯಾವಿ, ಮದ್ವೆ ಮಾಡ್ಬೇಕು.
ಮದ್ವೆ ಆಗಾರ್ದು ಮಾಡ್ಬೇಕು.
ಮದ್ವೆ
Suzuki Maruti Suzuki eight hundred ಅಣ್ಣಾರ್ ಸುಜುಕಿ ಏಟ್. ಇದು ಕರ ನೋಡ್ರಿ ಎಷ್ಟು ಚೆನ್ನಾಗೈತಿ. ಇಲ್ಲಿ ಕಾಲ್ ನೋಡ್ರಿ ಎಷ್ಟು ತಪ್ಪ ಇದಾವ ಕರ ಅದು, ಹೌದಾ? ಎಷ್ಟು ಚೆನ್ನಾಗಿದೆ ನೋಡ್ರಿ ಕರ ಇದು. ಇಪ್ಪತ್ತೆಂಟು ಸಾವಿರ ಕೇಳತ್ತಾರ, ಎರಡು ಸಾವಿರ ಕಡಿಮೆ, ಇಪ್ಪತ್ತೆಂಟು.